ಅರಕೆ ಬಾಯಿ ಬೇರೆಂದು ತಳಕೆ ನೀರೆರೆದರೆ ಮೇಲೆ ಪಲ್ಲವಿ ನೋಡ ಲಿಂಗದ ಬಾಯಿ ಜಂಗಮನೆಂದು ಪದಾರ್ಥವನ ನೀಡಿದರೆ ಮುಂದೆ ಪಡಿ ಪದಾರ್ಥವನ್ನು ನೀಡುವನು ಕೂಡಲ ಸಂಗಮ ದೇವ ಅಂತ ಬರೀತಾರೆ ಬಸವಣ್ಣವರು ಅದಕ್ಕೆ ಹಸಿದವರಿಗೆ ಉಣಿಸ್ಬೇಕಂತ ಹಸಿದು ಬಂದ ವ್ಯಕ್ತಿಗಳಿಗೆ ನೀನೇನಾದರೂ ಅಂದರೆ ಭಗವಂತ ನಿನಗೆ ಎರಡು ಪಟ್ಟು ಕೊಡ್ತಾನೆ ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾಳ ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೆ ಇವತ್ತು ಒಳ್ಳೆ ಕೆಲಸಗಳಿಗೆ ಕೊಡಬೇಕು ಅಂತಾಳಾ ಕೊಡುವಾಗಲೂ ಸಹಿತ ಭಿಕ್ಷೆಯನ್ನು ಬೇಡಕ್ಕೆ ಬಂದಾಗ ಭಿಕ್ಷೆ ಬೇಡಕ್ಕೆ ಬಂದಂಥ ವ್ಯಕ್ತಿಗಳಿಗೆ ಕೊಡುವಂಥವ್ರು ಯೋಚನೆ ಮಾಡಬೇಕು ನೀನು ಕೊಡುವಂಥ ಭಿಕ್ಷೆ ಅದು ಸದುಪಯೋಗ ಮಾಡ್ತಾರೋ ಅಥವಾ ದುರುಪಯೋಗಕ್ಕೆ ಬಳಸ್ತಾರೋ ದುರುಪಯೋಗ ಆಯ್ತು ಅದನ್ನ ಅದನ್ನು ಕೊಡಬೇಡ ಸದುಪಯೋಗ ಮಾಡಿದ್ರು ಅಂದ್ರ ಒಳ್ಳೆಯ ಕಾರ್ಯಕ್ಕೆ ಉಪಯೋಗ ಮಾಡಿದ್ರೆ ನೀ ಸಂಪತ್ತನ್ನು ಕೊಡುವಂತಾರ ಅದಕ್ಕೆ ಬಸವಣ್ಣವರಂತಾರ ನಿನಗೆಲ್ಲ ಸಂಪತ್ತು ಬೇಕು ದಾಸೋಹ ಮನೋಭಾವನೆ ಬಂದಾಗ ಯಾರಿಗೆ ಉಣಿಸ್ಬೇಕಂದ್ರ ಜಂಗಮರಿಗೆ ಉಣಿಸ್ಬೇಕಂತಾಳ ಆಕಿ ಬಸವಣ್ಣನು ಹೇಳ್ತಾನೆ ಆಕೆಯೂ ಹೇಳ್ತಾಳೆ ಎಲ್ಲರೂ ಹೇಳ್ತಾಳ ಜಂಗಮರಿಗೆ ತೃಪ್ತಿ ಪಡಿಸ್ಬೇಕು ಜಂಗಮ ಅಂದ್ರೆ ಈ ಜಗದೀಶ್ವರನ ಸ್ವರೂಪ ಅನ್ನುವಂತ ಮಾತು ಹೇಳ್ತಾರ ಅದಕ್ಕ ಶಿವಯೋಗಿನೇ ಸಂತೃಪ್ತೆ ತೃಪ್ತ್ಯೋ ಭವತಿ ಶಂಕರ ತೃಪ್ತಾಂತೃಪ್ತಮೇ ಚರಾಚರ ಅಂತ ತಿಳ್ಕೊಂಡು ಹೇಳ್ಕೊಂತ ಬರ್ತಾರಲ್ಲ ಒಬ್ಬ ಜಂಗಮನಿಗೆ ಉಣಿಸಿದರೆ ಹಸಿದು ಬಂದವರಿಗೆ ಅನ್ನವನ್ನ ನೀಡಿದ್ರೆ ಈ ಜಗತ್ತನ ಸೃಷ್ಟಿ ಮಾಡಿರುವಂತ ಪರಮಾತ್ಮನೂ ಸಹಿತ ತೃಪ್ತಿ ಪಡ್ತಾನ ಅನ್ನುವಂತ ಮಾತುಗಳನ್ನು ಹೇಳ್ತಾರಂದ್ರೆ ನಾನು ಗಳಿಸಿದ ಸಂಪತ್ತ ದಾಸೋಹಕ್ಕ ಬಳಕೆ ಮಾಡಬೇಕನ್ನು ಸಿದ್ಧಾಂತವನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಬೇಕು ಅಂದಾಗ ಮಾತ್ರ ಜನ್ಮ ಸಾರ್ಥಕ ಮರ ಐತಿ ಮನಿ ಮುಂದೆ ಹಣ್ಣು ಕೊಡೋದು ಆ ಹಣ್ಣು ಕೊಡುವಂತ ಮರಕ್ಕೆ ನೀರು ಎಲ್ಲಿ ಹಾಕಬೇಕು ಅಂದ್ರೆ ಮೇಲೆ ಕೊಂಬೆಯ ಮೇಲೆ ಹಾಕಿದ್ರೆ ಹಣ್ಣು ಕೊಡೋದಿಲ್ಲ ಗೊಬ್ಬರವನ್ನ ಮೇಲೆ ಹಾಕಿದ್ರೆ ಹಣ್ಣು ಕೊಡೋದಿಲ್ಲ ನೀರನ್ನ ಗೊಬ್ಬರವನ್ನ ಪೌಷ್ಟಿಕ ಖನಿಜಾಂಶಗಳನ್ನ ನೀನು ಮ್ಯಾಲೆ ಸುರುವಿದ್ರೆ ಹಣ್ಣು ಕೊಡೋದಿಲ್ಲ ಅದು ಹಣ್ಣು ಬಿಟ್ಟು ಆ ಹಣ್ಣಿನ ಗಿಡ ಗಿಡ ಬಿಟ್ಟ ಹಣ್ಣುಗಳನ್ನು ತಿಂದು ಖುಷಿ ಪಡ್ಬೇಕಂದ್ರೆ ಅದಕ್ಕೆಲ್ಲದಕ್ಕೂ ನೀ ಬೇರಿಗೆ ನೀರು ಹಾಕಬೇಕು ಬೇರಿಗೆ ಗೊಬ್ಬರ ಹಾಕಬೇಕು ಬೇರೆಗೆ ಖನಿಜಾಂಶಗಳನ್ನು ಅಂದ್ರೆ ಮಾತ್ರ ನಿನಗ ಫಸಲು ಸಿಗತದಲ್ಲ ಹಂಗ ನಿನಗೂ ತೃಪ್ತಿ ಆಗ್ಬೇಕಂದ್ರ ನೀನು ಗಳಿಸಿದ ಅದು ಸದುಪಯೋಗ ಆಗ್ಬೇಕಂದ್ರ ಒಬ್ಬ ಜಂಗಮನಿಗೆ ನೀಣಿಸಿದಿ ಅಂದ್ರ ಜಂಗಮನ ರೂಪದಲ್ಲಿರುವಂತ ಪರಮಾತ್ಮ ತೃಪ್ತಿಯಾಗಿ ನಿನಗೆಲ್ಲ ಸಂಪತ್ತನ್ನ ಕೊಡ್ತಾ ನಾವು ಉಣಿಸಬೇಕಲ್ಲ ಉಣಿಸುವ ಭಾವ ನಮ್ಮದಾಗ್ಬೇಕು ದಾಸೋಹದ ಭಾವ ನಮ್ಮದಾಗ್ಬೇಕು ಅದಕ್ಕೆ ಹೇಳ್ತಾರ ಸೋಹಂ ಎನ್ನುವುದು ಅಂತರಂಗದ ಗರ್ವ ಸೋಹಂ ಎನ್ನುವುದು ಅಂತರಂಗದ ಗರ್ವ ಹೌದಾ ಶಿವೋಹಂ ಎನ್ನುವುದು ಬಹಿರಂಗದ ಗರ್ವ ಬಹಿ ಬಹಿರಂಗದ ಅಹಂಕಾರ ಅಂತಾರೋಹಂ ಸೋಹಂ ಎನ್ನುವುದು ಅಂತರಂಗದ ಗರ್ವ ಶಿವೋಹಂ ಎನ್ನುವುದು ಬಹಿರಂಗದ ಅಹಂಕಾರ ಆ ಅಹಂಕಾರ ಗರ್ವವನ್ನು ಅಳೆದು ಸೋಹಂ ಶಿವೋಹಂ ಅನಸದೆ ನನ್ನನ್ನ ದಾಸೋಹಂ ಎಂದೆನಿಸು ಅಂತ ಕೇಳ್ತಾರಂತೆ ಶರಣರು ಭಗವಂತನಲ್ಲಿ ನಮ್ಮಲ್ಲಿ ಆ ಭಾವ ಬರಬೇಕು ದಾಸೋಹದ ಪರಿಕಲ್ಪನೆಯನ್ನು ಈ ನಾಡಿಗೆ ಕೊಟ್ಟಾತ ಹನ್ನೆರಡನೇ ಶತಮಾನದ ಬಸವಣ್ಣವರನ್ನ ಮೊದಲು ಮಾಡಿಕೊಂಡು ಕಲ್ಯಾಣದ ಪ್ರತಿಯೊಬ್ಬ ಶರಣರು ದಾಸೋಹಕ್ಕ ಬಳಸ್ತಿದ್ರು ಆ ದಾಸೋಹ ಮಾಡಬೇಕಾದ್ರೂ ಸಹಿತ ನಮ್ಮಲ್ಲಿ ಒಳ್ಳೆ ಭಾವ ಇರಬೇಕಂತ ಕೊಟ್ಟೋಣಬೇಕಂತ ಕೊಟ್ಟು ಉಣ್ಬೇಕು ಒಂದೊಂದು ಕಡೆ ಕೊಡಬೇಕು ಅಂದ್ರೆ ಬರ್ತೈತಿ ನೋಡ್ರಿ ಜನ್ರಿ ಯಾಕೆ ಕೊಡೋನ್ ಬಿಡು ಮುಂದೆ ನಮಗ ಉಪಯೋಗ ಆಗುತ್ತಾ ಅಂತ ತಿಳ್ಕೊಂಡು ಹಾಗೇ ಮನಿಯೊಳಗ ನಾವು ಇಟ್ರೆ ಎಷ್ಟು ಸಂಪತ್ತನ್ನ ಗಳಿಸಿರ್ತೀಯಲ್ಲ ಆ ಸಂಪತ್ತನ್ನ ಒಳ್ಳೆಯ ಧರ್ಮ ಕಾರ್ಯಗಳಿಗೆ ಬಳಕೆ ಮಾಡಲಿಲ್ಲ ಅಂದ್ರ ಅದಕ್ಕೊಂದು ಮಾತು ಹೇಳ್ತಾರ ಬಣವಿಯ ಮೇಲೆ ಮಲಗಿದ ನಾಯಿಯ ಬದುಕು ನಿಂದಾಗ್ತದೆ ಬಣವಿಯ ಮೇಲೆ ಮನೆ ಮಲಗಿದ ನಾಯಿಯ ಬದುಕು ನಿಂದ ಆಗ್ತದೆ ಬಣವಿಯ ಮೇಲೆ ನಾಯಿ ಮಲಗಿ ತೊಂದ್ರ ಬರುವಂತ ದನಗಳಿಗೆ ತಿನ್ನಲು ಬಿಡೋದಿಲ್ಲ ತಾನೂ ತಿನ್ನಾಕು ಆಗುದಿಲ್ಲ ತಿನ್ನಾಕ ಬಂದಾರಂದ್ರೆ ಅವರರ ಹೊಟ್ಟೆ ತುಂಬಿಸಿಕೊಳ್ಳಲಿ ಅನ್ನುವಂತ ಭಾವ ನಾಯಿಗೆ ಬರೋದಿಲ್ಲ ತಾನೂ ತಿನ್ನೋದಿಲ್ಲ ಹಂಗ ನಾವೇನಾದ್ರೂ ಸಂಪತ್ತನ್ನು ಗಳಿಸಿ ನಾವೇ ತಿಂದು ನಾವೇ ಇರಬೇಕು ಅಂದ್ರ ನಿನಗೂ ತಿನ್ನಾಕಾಗೋದಿಲ್ಲ ಧರ್ಮ ಕಾರ್ಯಕ್ಕೆ ಕೊಡಲಿಲ್ಲ ಅಂದ್ರೆ ಬಣವಿಯ ಮೇಲೆ ಮಲಗಿದ ನಾಯಿಯಂತೆ ಸಂಪತ್ತಿನ ಮೇಲೆ ಮನಗಿದ ಈ ಮನುಷ್ಯನಾಗಿ ಬಿಡ್ತಾನೆ ಹಾಗಾಗಬಾರ್ದು ನಾನು ಕೊಟ್ಟು ಉಣಬೇಕು ಇನ್ನೊಬ್ಬರಿಗೆ ಹಂಚಿ ಉಣಬೇಕು ಹಾನಗಲ್ಲು ಕುಮಾರ ಮಹಾಸ್ವಾಮಿಗಳು ಬಾಲ್ಯದೊಳಗ ಕಡು ಬಡತನದಲ್ಲಿ ಹುಟ್ಟಿರುವಂಥ ಕುಮಾರ ಮಹಾಸ್ವಾಮಿಗಳು ಒಂದು ಸಾರೆ ಅವರು ಎಂಥ ಪರಿಸ್ಥಿತಿ ಅಂದ್ರೆ ಮನೆಯೊಳಗ ಒಟ್ಟ ನಾಳಿಗೆ ಒಣಬೇಕು ಅಂದ್ರೆ ಮನೆಯೊಳಗ ಹಿಟ್ಟು ಇರ್ತಿದ್ದಿಲ್ಲ ಪ್ರತಿನಿತ್ಯ ಭಿಕ್ಷೆಗೆ ಹೋಗಿ ಬಂದಾಗ ಮಾತ್ರ ಅವರು ಮನಿಯೊಳಗೆ ಊಟ ಮರುದಿನ ಅವರು ಭಿಕ್ಷೆಗೆ ಹೋಗಿ ಬರುವ ಮಟ್ಟನೂ ಸಹಿತ ಉಪವಾಸ ಇರಬೇಕಿತ್ತು ಅಂತ ಕಡು ಬಡತನ ಸಾಲಿ ಮಠ ಮನೆತನದಲ್ಲಿ ಹುಟ್ಟಿರುವಂತ ಹಾನಗಲ್ ಕುಮಾರ ಮಹಾಸ್ವಾಮಿಗಳು ತಾಯಿ ನೀಲಮ್ಮನವರು ಪ್ರತಿನಿತ್ಯ ಭಿಕ್ಷೆಗೆ ಹೋಗಿ ಬಂದ ಮೇಲೆ ರೊಟ್ಟಿಯನ್ನು ಮಾಡಿ ನಾಲ್ಕು ಐದು ರೊಟ್ಟಿಗಳನ್ನು ಮಾಡಿ ಎಲ್ಲರಿಗೂ ಒಂದೊಂದು ರೊಟ್ಟಿಯನ್ನು ತೆಗೆದಿಡುತ್ತಿದ್ರು ಅವರು ಎಲ್ಲರಿಗೂ ಒಂದೊಂದು ಎಲ್ಲರೂ ಉಂಡ್ರು ಅಜ್ಜ ಕೊಟ್ರು ಬಸೈನವರು ಉಂಡ್ರು ಅಣ್ಣ ಶಿವಬಸೈನವರು ಉಂಡ್ರು ತಾಯಿ ನೀಲಮ್ಮ ಉಂಡ್ಲು ಎಲ್ಲರೂ ಉಂಡಾದ ಮೇಲೆ ಒಂದು ರೊಟ್ಟಿ ಉಳಿದಿತ್ತು ಆ ರೊಟ್ಟಿಯನ್ನು ಹಾಲಯ್ಯನವರಿಗೆ ಕುಮಾರ ಮಹಾಸ್ವಾಮಿಗಳಿಗೆ ತೆಗೆದಿಟ್ಟಿದ್ಲು ನೀಲಮ್ಮ ತಾಯಿ ನೀಲಮ್ಮ ತೆಗೆದಿಟ್ಟಿದ್ಲು ತೆಗೆದಿಟ್ಟಂತ ರೊಟ್ಟಿಯನ್ನ ಎಲ್ಲೋ ಆಟ ಆಡ್ಲಿಕ್ಕೆ ಹೋಗಿರುವಂತ ಹಾಲಯ್ಯನವರು ಕುಮಾರ ಮಹಾಸ್ವಾಮಿಗಳು ಮನೆಗೆ ಬಂದಾಗ ತಾಯಿ ಹೇಳ್ತಾಳೆ ಅಪ್ಪ ಹಾಲಯ್ಯ ನಿನಗಾಗಿ ಒಂದು ರೊಟ್ಟಿ ಇಟ್ಟಿನಪ್ಪ ಆ ರೊಟ್ಟಿಯನ್ನ ಮಾಡ ಮಗ ಮತ್ತೆ ಆ ರೊಟ್ಟಿ ಹೋಯ್ತು ಅಂದ್ರೆ ನಾಳೆ ಮಠ ಉಪವಾಸ ಇರ್ಬೇಕದ ಆ ರೊಟ್ಟಿ ಪ್ರಸಾದ ಮಾಡು ಅಂತ ತಾಯಿ ಹೇಳ್ತಾಳೆ ಕೈಕಾಲು ಮುಖ ತಕ್ಕೊಂಡ್ರು ಹಣಿಗೆ ಭಸ್ಮಾ ಧಾರಣ ಮಾಡಿಕೊಂಡ್ರು ಒಳಗೆ ಬಂದು ರೊಟ್ಟಿಯನ್ನ ತೆಗೆದುಕೊಂಡು ರೊಟ್ಟಿಯೊಳಗ ಪಲ್ಲೆಯನ್ನು ಹಾಕೊಂಡು ಇನ್ನೇನು ಒಂದು ತುತ್ತು ಮುರಿದು ಬಾಯಿಯೊಳಗೆ ಹಾಕ್ಬೇಕು ಅನ್ನೋದ್ರೊಳಗಾಗಿ ಹೊರಗಡೆ ಒಬ್ಬ ವಯಸ್ಸಾಗಿರುವಂತ ಮುಪ್ಪಾನ ಮುದುಕ ಭಿಕ್ಷಾಂದೇಹಿ ಅಂದ ಯಾವಾಗ ಭಿಕ್ಷಾಂತೇಹಿ ಅಂದ ಹಾಲೈನವ್ರಂತಾರ ಕುಮಾರ ಮಹಾಸ್ವಾಮಿಗಳಂತಾರ ಈ ರೊಟ್ಟಿಯ ತುತ್ತನ್ನು ನಾನು ಬಾಯೊಳಗೆ ಹಾಕೊಂಡ್ರ ಇದು ಎಂಜಲಾಗಿ ಆಗಿಬಿಡುತ್ತದೆ ಅದಕ್ಕೆ ಈ ರೊಟ್ಟಿಯನ್ನು ಉಣ್ಣೋದು ಬೇಡ ಅಂತ ತುತ್ತನ್ನ ಮತ್ತೆ ರೊಟ್ಟಿಯಲ್ಲಿ ಇಟ್ಟು ಆ ರೊಟ್ಟಿಯನ್ನು ತಗೊಂಡು ಹೋಗಿ ಹೊರಗಿರುವಂತ ಭಿಕ್ಷುಕನಿಗೆ ಕುಮಾರ ಕುಮಾರಸ್ವಾಮಿಗಳು ಕುಮಾರ ಮಹಾಸ್ವಾಮಿಗಳು ಯಾವಾಗ ಕೊಟ್ಟರು ತಾಯಿ ನೀಲಮ್ನವ್ರಂತಾರಪ್ಪಾ ಹಾಲಯ್ಯಾ ಕುಮಾರೇಶ ನಿನಗ ನಿನ್ನ ಪಾಲಿನ ರೊಟ್ಟಿಯನ್ನು ಇಟ್ಟಿದ್ನಪ್ಪ ಇವತ್ತು ನೀ ರೊಟ್ಟಿಯನ್ನು ಕೊಟ್ಟು ಬಿಟ್ಟಲ್ಲ ಮುಂದ ನಿನಗ ಊಟ ಬೇಕು ರೊಟ್ಟಿ ಬೇಕು ಅಂದ್ರೆ ನಾಳೆ ಭಿಕ್ಷೆಯನ್ನು ಬೇಡಿಕೊಂಡು ಬರುವವರೆಗೂ ನಿನಗ ರೊಟ್ಟಿ ಇಲ್ಲ ನೀನ್ಯಾಕವನಿಗೆ ಕೊಟ್ಟಿ ನೀ ಮುಂದಕ್ಕೆ ಹೋಗು ಅಂತ ಹೇಳಿ ಬಿಡಬಹುದಿತ್ತಲ್ಲ ಅಂತ ತಾಯಿ ಮಗನಿಗೆ ಹೇಳ್ತಾಳ ಅವಾಗ ಅಮ್ಮ ನಾವು ಪ್ರತಿನಿತ್ಯ ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡಿಕೊಂಡು ಬರ್ತೀವಲ್ಲಮ್ಮ ಬರ್ತೀವಲ್ಲ ಯಾವ ಮನೆಗೆ ಹೋಗಿರ್ತೀನಿ ಆ ಮನೆಯವರು ಮುಂದಕ್ಕೆ ಹೋಗು ಮುಂದಕ್ಕೆ ಹೋಗು ಅಂತ ತಿಳ್ಕೊಂಡು ಇಡೀ ಊರಲ್ಲಿ ಹಿಟ್ ನೀಡುವಂತ ಎಲ್ಲ ಜನರೂ ಸಹಿತ ಮುಂದಕ್ಕೆ ಹೋಗು ಅಂತ ಹೇಳಿದ್ರೆ ನಾಳೆಗೆ ನಾವು ಊಟ ಮಾಡೋದಲ್ಲ ಉಪವಾಸ ಇರ್ಬೇಕೈತವಾ ಆದ್ರೆ ಏನಾಯ್ತು ವಯಸ್ಸಾಗಿ ಬಂದಿರುವಂತಹ ವೃದ್ಧನಿಗೆ ನಾನು ರೊಟ್ಟಿಯನ್ನು ಕೊಟ್ಟೀನಂದ್ರೆ ನಾನು ಇನ್ನ ಹರಿಯದ ಹುಡುಗ ಆದಿನಿ ಒಂದು ದಿನ ಉಪವಾಸವನ್ನ ಒಂದು ದಿನ ನಾನು ಹೊಟ್ಟೆಯ ಹಶುವನ್ನ ಸಹಿಸಿಕೊಳ್ಳುವಂತ ಶಕ್ತಿ ನನಗದ ಅದಕ್ಕೆ ನನ್ನ ಪಾಲಿಂದ ಅವರಿಗೆ ಕೊಟ್ಟೀನಿ ಅಂತ ತಿಳ್ಕೊಂಡು ಕುಮಾರ ಮಹಾಸ್ವಾಮಿಗಳು ತನ್ನ ಪಾಲಿನ ದಾಸೋಹದ ಮನೋಭಾವನೆ ಇರುವಂತ ಕುಮಾರ ಮಹಾಸ್ವಾಮಿಗಳು ತನ್ನ ಪಾಲಿನ ರೊಟ್ಟಿಯನ್ನು ಇನ್ನೊಬ್ಬರಿಗೆ ನೀಡಿದರು ನಾವು ಸ್ವಲ್ಪ ಇದ್ದಾಗ ಉಣಿಸೋದನ್ನು ಕಲಿಬೇಕಂತ ಅದಕ್ಕೆ ಒಂದು ಸಂಸ್ಕೃತದ ಶ್ಲೋಕ ಭಾಳ ಸುಂದರವಾದ ತತ್ವವನ್ನು ಮನುಷ್ಯನಿಗೆ ತಿಳಿಸಿಕೊಡ್ತದೆ ದಾನಂಭೋಗೋ ನಾಸಸ್ತ್ರೀಸ್ರೋ ಭವಂತಿ ವಿತ್ತಶ ಯೋ ನ ದದಾತಿ ನ ಭುಂಕ್ತೆ ತಶ್ಯ ತೃತೀಯ ಗತಿರ್ಭವತಿ ದಾನ ಮಾಡಲಿಲ್ಲ ಅಂದರೆ ಗಳಿಸಿಟ್ಟ ಸಂಪತ್ತನ್ನು ನಾವು ದಾನ ಮಾಡಲಿಲ್ಲ ಅಂದರೆ ಮೂರು ರೀತಿ ನಾಶ ಆಗ್ತದಂತೆ ಒಂದು ಕಳ್ಳರ ಪಾಲಾಗ್ತದೆ ಇಲ್ಲ ಬೆಂಕಿಯ ಪಾಲಾಗ್ತದೆ ಅದು ಬಿಟ್ಟರೆ ಸರ್ಕಾರದ ಪಾಲಾಗ್ತದೆ ಅದಕ್ಕೆ ಆ ಮನೆಯಾಗಿರುವ ಸಂಪತ್ತು ಯಾವುದು ನಾಶ ಆಗಬಾರ್ದು ಅಂದ್ರೆ ಆ ಸಂಪತ್ತನ್ನು ಒಂದಿಷ್ಟು ದಾಸೋಹಕ್ಕೆ ಬಳಸಬೇಕು ಅನ್ನುವಂಥ ಸಿದ್ಧಾಂತವನ್ನು ನಾಡಿನ ಎಲ್ಲ ದಾರ್ಶನಿಕರ ಅನುಭಾವಿಗಳ ತತ್ವಜ್ಞಾನಿಗಳ ಶಿವಾನುಭಾವಿಗಳ ಶರಣರ ತತ್ವವಾಗಿದೆ ಸಿದ್ಧಾಂತವಾಗಿದೆ ಅದಕ್ಕಾಗಿ ನೀವು ಸಹಿತ ಇರುವಂಥ ಸಂಪತ್ತನ್ನು ಒಂದಿಷ್ಟು ದಾಸೋಹಕ್ಕೆ ಬಳಸ್ರಿ ಕಲ್ಯಾಣದ ಶರಣರ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಿಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ಳ್ರಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಅಕ್ಮಹಾದೇವಿ ಹೇಳ್ತಾಳೆ ಒಟ್ಟಾರೆ ಒಳ್ಳೆಯವರ ಸಂಘದೊಳಗೆ ದಿನಗಳನ್ನು ಕಳಿಬೇಕು ಎಲ್ಲೇ ಅನುಭಾವಗಳು ನಡೆದಿರ್ತಾವೆ ಎಲ್ಲೇ ಪರಮ ಪೂಜ್ಯರ ಆಶೀರ್ವಚನಗಳು ನಡೆದಿರ್ತಾವೆ ಅಂತಲ್ಲೇ ಹೋಗಿ ನೀವು ಬರುವಂಥ ಕೆಲಸವನ್ನು ಮಾಡಿದರೆ ನಿಮ್ಮ ಬದುಕು ಸಾರ್ಥಕ ನಿಮ್ಮ ಜೀವನ ಸುಂದರ ಅನ್ನುವಂಥ ಮಾತುಗಳನ್ನು ಮಹಾ ವೈರಾಗ್ಯ ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ವ್ಯಕ್ತಪಡಿಸಿದಾಳೆ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಈ ಪ್ರವಚನಕ್ಕೆ ವಿರಾಮವನ್ನು ಕೊಡ್ತೇನೆ